Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that ಎಲ್ಲ ಅಪ್ಡೇಟ್ಸ್ ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಕಾಂಟ್ರಾಕ್ಟ್ ಮ್ಯಾರೇಜ್ ಬಗ್ಗೆ ಅಷ್ಟುದ್ದ ಲೆಕ್ಚರ್ ಕೊಟ್ಟಿದ್ದೆ, ಇವತ್ತು ನೀನು ಯಾಕೆ ಅದಕ್ಕೆ ಒಪ್ಕೊಂಡಿದ್ಯಾ ಅಂತ ಸತ್ಯ ಭೂಮಿನ ಕೇಳ್ತಾನೆ. ಸಿಚುಯೇಷನ್ ಹೀಗಿದೆ ಅಂತ ಭೂಮಿ ಹೇಳ್ತಾಳೆ. ನಾಳೆ ಟೆಂಪಲಲ್ಲಿ ಮ್ಯಾರೇಜ್ ಆಗೋದು ಅಂತ ಅಜಿತ್ ಭೂಮಿಗೆ ಹೇಳ್ತಾನೆ. ಕೇಸ್ ಕ್ಲೋಸ್ ಆಗುತ್ತೆ ಅಲ್ವಾ ಅಂತ ಭೂಮಿ ಕೇಳಿದ್ದು, ಲಾಯರ್ ಫೀಸ್ ಎಷ್ಟೇ ಆದರೂ ನಾನು ಹೆಲ್ಪ್ ಮಾಡ್ತೀನಿ ಆ್ಯಂಡ್ ಆಫೀಸರ್ ಆಗಿ ಎಷ್ಟು ಹೆಲ್ಪ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ತೀನಿ, ಜೊತೆಗೆ ಈ ಕೇಸಲ್ಲಿ ಅವ್ರದ್ದು ತಪ್ಪಿಲ್ಲ ಅಂತ ಪ್ರೂಫ್ ಇದೆ ಅಂತ ಅಜಿತ್ ಹೇಳ್ತಾನೆ. ಭೂಮಿಗೆ ಖುಷಿಯಾಗುತ್ತೆ. ಅಜಿತ್ ಮ್ಯಾರೇಜ್ಗೆ ಅಂತ ಶಾಪಿಂಗ್ ಮಾಡಿ ಪ್ರಿಪ್ರೇಷನ್ ಮಾಡ್ತಿರೋ ದೇವಿಯಾನಿಗೆ ಬಿಗ್ ಶಾಕ್ ಕಾದಿದೆ. ನೆಕ್ಸ್ಟ್ ಡೇ ಅಜಿತ್ ಭೂಮಿನ ಮ್ಯಾರೇಜ್ ಆಗಿ ಮನೆಗೆ ಬರ್ತಾನೆ. ಇದನ್ನ ನೋಡಿ ಶ್ರವಣ್ಗೆ ಸಖತ್ ಖುಷಿಯಾಗುತ್ತೆ. ಬಟ್ ದೇವಯಾನಿ ಆ್ಯಂಡ್ ಅಂಜಲಿಗೆ ಸಿಟ್ಟು ಬರ್ತಿರುತ್ತೆ. ಮನೆ ಅವರಿಗೆ ಶಾಕ್ ಆಗುತ್ತೆ. ಅಪ್ಕಮಿಂಗ್ ಸೀನ್ ಸಖತ್ ಎಕ್ಸೈಟಿಂಗ್ ಆಗಿದೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಜೈ ಆಂಜನೇಯ.